ನಾನು ಹೇಳಿದೆ 7ನೇ ತಾರೀಕು ಇವತ್ತು. ಸೊ ಹೇಗಿದೆ ಇವತ್ತಿನ ದಿನದ ವಿಶೇಷತೆ ನೋಡೋದಾದ್ರೆ ವೃಷಭ ರಾಶಿ ಅಂತ ಹೇಳಿದ್ರಿ.
ನೋಡಿ, ಇವತ್ತು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಬರುತ್ತೆ. ಮುಖ್ಯವಾಗಿ 7ನೇ ತಾರೀಕು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಅಂತಂದರೆ ವೃಷಭ ರಾಶಿಯವರಿಗೆ ಆಲ್ರೆಡಿ 26ನೇ ತಾರೀಕುವರೆಗೂ ಟೈಂ ಕೆಟ್ಟಿದೆ. ಏನಕ್ಕಪ್ಪ ಅಂತಂದರೆ ರಾಶಿಯಾಧಿಪತಿ ಶುಕ್ರ 6ನೇ ಮನೆಗೆ ಬಂದಿರ್ತಾರೆ. 6ನೇ ಮನೆ ಅಂದರೆ ತುಲಾರಾಶಿಗೆ ಬಂದಿರ್ತಾರೆ. ಅದರಲ್ಲೂ ಸೂರ್ಯನ ಜೊತೆ ಇರ್ತಾರೆ. ಸೂರ್ಯ ಬಂದು ವೃಷಭ ರಾಶಿಗೆ ನಾಲ್ಕನೇವರಾಗಿರ್ತಾರೆ. ನಾಲ್ಕನೇವರಾಗಿ 6ನೇ ಮನೆಗೆ ಬಂದಿರೋದು ಎಲ್ಲೋ ಒಂದು ಕಡೆ ವೃಷಭ ರಾಶಿಯವರಿಗೆ ತುಂಬ 26ನೇ ತಾರೀಕುವರೆಗೂ ತುಂಬ ಡೇಂಜರ್ ಅಂದರೆ ಡೇಂಜರ್ ಅಂತ ಆಗಿರುವಂಥ ಒಂದು ಟೈಮ್ ಆಗಿರುತ್ತೆ. ಯಾಕಪ್ಪ ಅಂತಂದರೆ ನೋಡಿ, ರಾಶಿಯಾಧಿಪತಿ ಶುಕ್ರ 6ನೇ ಮನೆಗೆ ಬಂದಾಗ ಎಲ್ಲ, ಯಾಕಂದರೆ ಅದು ಶತ್ರು ಮನೆ ಆಗಿರುತ್ತೆ ಮತ್ತು ಜಗಳದ ಮನೆ ಆಗಿರುತ್ತೆ. ಸೊ ಆ ಮನೆಗೆ ಬಂದಿರೋದ್ರಿಂದ ದುಡ್ಡು ಕಾಸು ಏನು ಬರುತ್ತೆ ಅದು ಇಂಪಾರ್ಟೆಂಟ್ ಅಲ್ಲ. ಈ ಟೈಮಲ್ಲಿ ಎಲ್ಲೋ ಒಂದು ಕಡೆ ದುಡ್ಡು ಕಳ್ಕೊಳ್ಳೋದು, ಮತ್ತು ತುಂಬ ಜಗಳ ಮಾಡ್ಕೊಳ್ಳೋದು, ತುಂಬ ವೈಯಕ್ತಿಕ ವಿಚಾರಗಳು ಹೊರಗಡೆ ಬರೋದು. ಅದರಲ್ಲೂ ನೋಡಿ, ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇರೋದ್ರಿಂದ ಈ ಹೆಂಗೆ ಅಂದರೆ ಈ ಬೆಂಕಿ ಅಂಟ್ಕೊಳ್ಳೋ ಥರ ಅಂಟ್ಕೋತಾ ಇರುತ್ತೆ ವೃಷಭ ರಾಶಿಗೆ. ಮತ್ತು ಈ ರಾಶಿಯಿಂದ ಶುಕ್ರನಿಂದ ತಿರ್ಗಾ ಲೆಕ್ಕ ಹಾಕ್ಕೊಂಡ್ರೆ 8ನೇ ಮನೆ ಆಗಿರುತ್ತೆ ವೃಷಭ ರಾಶಿ. ಹಾಗಾಗಿ ಅತಿ ಹೆಚ್ಚು ಕಾಂಟ್ರವರ್ಸಿಯಲ್ಲಿರ್ತಾರೆ. ಮತ್ತು ಯಾವುದೇ ಕ್ಷೇತ್ರದಲ್ಲಿರಲಿ ವೃಷಭ ರಾಶಿಯವರು ಎಂಥವರಾದರೂ ಆಗಿರಲಿ, ನೋಡಿ ತುಲಾ ರಾಶಿಯವ್ರ ಜೊತೆಗೆ ತುಂಬ ಜಗಳ ಮಾಡ್ಕೊಳ್ಳೋದು, ನಿಮ್ಗೆ ಗೊತ್ತಿರೋರು ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ <clears throat> ಕೆಲಸ ಮಾಡೋ ಜಾಗದವರಾಗಿರ್ಬೋದು, ನಿಮ್ಮ ಪರಿಚಯದವರಾಗಿರ್ಬೋದು, ಅಬ್ಸರ್ವ್ ಮಾಡಿ ನೋಡಿ, ವೃಷಭ ರಾಶಿಯವರೆಲ್ಲ ತುಲಾ ರಾಶಿಯವ್ರ ಜೊತೆ ಅತಿ ಹೆಚ್ಚು ಕಿತ್ತಾಟ್ಕೊಂಡು ಮನಸ್ತಾಪ ಬಂದು ಮಾತು ಬಿಟ್ಟಿರ್ತೀರ. ಅದೇ ರೀತಿ ವೃಷಭ ರಾಶಿಯವ್ರಿಗೆ ಅದರಲ್ಲೂ ರೋಹಿಣಿ ನಕ್ಷತ್ರ, ಇವತ್ತು ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರದವ್ರಿಗೆ ನೆಮ್ಮದಿನೇ ಇರಲ್ಲ. ಯಾಕಂದರೆ ಅವ್ರಿಗೆ ಒಂದು ಶಾಪ, ಇದು ಕೃಷ್ಣನ ಒಂದು ನಕ್ಷತ್ರ ಕೂಡ ಆಗಿರುತ್ತೆ. ಸೊ ಈ ರೋಹಿಣಿ ನಕ್ಷತ್ರದವ್ರಿಗೆ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ ಜೀವನದಲ್ಲಿ. ಅವ್ರಿಗೆ ಲೈಫಲ್ಲಿ ದುಡ್ಡು ಕಾಸು ಇರ್ಬೋದು, ನೇಮು ಫೇಮ್ ಇರ್ಬೋದು, ಅವ್ರೇನೇ ಕೆಲಸ ಮಾಡ್ತಿರ್ಬೋದು, ಅವ್ರಿಗೆ ಹೆಚ್ಚಿಗೆ ಫ್ರೆಂಡ್ಸ್ ಇರ್ಬೋದು, ಒಳ್ಳೊಳ್ಳೆ ಕ್ಷೇತ್ರದಲ್ಲಿರ್ಬೋದು, ಒಳ್ಳೊಳ್ಳೆ ಪೊಸಿಷನಲ್ಲಿ ರಾಜಕೀಯದಲ್ಲಾಗಿರ್ಬೋದು, ಸಿನಿಮಾ ರಂಗದಲ್ಲಾಗಿರ್ಬೋದು, ಅವ್ರು ಯಾವುದೇ ಒಂದು ಕೆರಿಯರ್, ಅವ್ರ ಕೆರಿಯರ್ ಏನೇ ಆಗಿರಲಿ, ಆದರೆ ಮಾನಸಿಕವಾಗಿ ತುಂಬ ತೊಂದರೆಗೆ ಬಳಲುವಂಥವರೇ ರೋಹಿಣಿ ನಕ್ಷತ್ರದವರಾಗಿರ್ತಾರೆ. ಹೇಗಪ್ಪ ಅಂತಂದರೆ ನೋಡಿ, ರೋಹಿಣಿ ನಕ್ಷತ್ರ ಅಂದರೆ ಚಂದ್ರ ಅಧಿಪತಿ ಆಗಿರ್ತಾನೆ. ಚಂದ್ರ ಅಂತ ಅಂದ್ರೇ ನೀರು. ಸೊ ಮನಸ್ಕಾರಕ ಅಂತ ಹೇಳ್ತೀವಿ. ಚಂದ್ರ ಅಂದರೆ ಮನಸ್ಸು, ಅಂದರೆ ಮನಸ್ಥಿತಿನ ಕೆಡಿಸೋ ಅಂಥವನೇ ಚಂದ್ರ ಆಗಿರ್ತಾನೆ. ಅದರಲ್ಲೂ ಈ ಟೈಮ್ ಚೆನ್ನಾಗಿಲ್ದಾಗ ವೃಷಭ ರಾಶಿ ರೋಹಿಣಿ ನಕ್ಷತ್ರದವ್ರಿಗೆ, ಇವಾಗ ವೃಷಭ ರಾಶಿಯವ್ರಿಗೆ ಕಂಪ್ಲೀಟ್ ವೃಷಭ ರಾಶಿಯಲ್ಲಿ ಕೃತಿಕಾ, ರೋಹಿಣಿ, ಮೃಗಶಿರ 3 ನಕ್ಷತ್ರ ಬರುತ್ತೆ. ಅದರಲ್ಲಿ ರೋಹಿಣಿ ನಕ್ಷತ್ರ 1, 2, 3, 4ನೇ ಪದ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲೇ ಬರೋದ್ರಿಂದ ಎಲ್ಲೋ ಒಂದು ಕಡೆ <clears throat> Rohini ನಕ್ಷತ್ರದವ್ರಿಗೆ ಮನಸ್ಸು ಚಂಚಲ ಆಗೋದು, ಅಥವಾ ಅವರ ವೈಯಕ್ತಿಕ ಜೀವನ ಏನಿರುತ್ತೆ ಅದೆಲ್ಲ ಎಲ್ಲೋ ಒಂದು ಕಡೆ ಸೀಕ್ರೆಟ್ ಆಗಿರೋದು ಬಹಿರಂಗ ಆಗೋದು. ಯಾಕಂದರೆ 26ನೇ ತಾರೀಕುವರೆಗೂ ಸೂರ್ಯ ಶುಕ್ರ ಸೇರಿರೋದ್ರಿಂದ, ರಾಶಿಯಾಧಿಪತಿ ವೃಷಭ ರಾಶಿಗೆ ಶುಕ್ರನೇ ಅಧಿಪತಿ ಆಗಿರೋದ್ರಿಂದ, ರಾಶಿಯಾಧಿಪತಿ 6ನೇ ಮನೆಗೆ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಅದರಲ್ಲೂ ನೋಡಿ ಚಂದ್ರ ಅಂದರೆ ಕಟಕ ರಾಶಿ, ಚಂದ್ರನ ರಾಶಿಯಾಧಿಪತಿ ಅಂದರೆ ಕಟಕ ರಾಶಿಗೆ ಅಧಿಪತಿ ಚಂದ್ರ ಆಗಿರ್ತಾನೆ. ಹಾಗಾಗಿ ಮೂರನೇ ಮನೆ ಅಂತ ಬಂದಾಗ ಫ್ರೆಂಡ್ಸ್ ಬರ್ತಾರೆ, ಫ್ರೆಂಡ್ಸು, ಅಕ್ಕ ತಂಗಿ ಅಂದರೆ ತಮ್ಮ ತಂಗಿ ಈ ಥರದವರು ಬರ್ತಾರೆ, ಮೂರನೇ ಮನೆ ರಿಲೇಟೆಡ್ ಅದಾಗುತ್ತೆ. ಸೊ ಈ ಚಂದ್ರನ ಕ್ವಾಲಿಟಿ ಇರೋದ್ರಿಂದ ಫ್ರೆಂಡ್ಸ್ ಹತ್ರ ಕಿತ್ತಾಟ, ಫ್ರೆಂಡ್ಸ್ ಜೊತೆ ಜಗಳ ಮಾಡೋದು, ಮತ್ತು ಮನಸ್ಥಿತಿ ಕೆಡೋದು, ಮತ್ತು ಏನಾದರೂ ಫ್ರೆಂಡ್ಸ್ಗೆ ಅಕಸ್ಮಾತ್ ಇವರು ಯಾರಾದರೂ ಫ್ರೆಂಡ್ಸು ಸೇರಿಕೊಂಡು ಏನೋ ಒಂದು ಕೆಲಸ ಮಾಡಿರ್ತಾರೆ, ಇಬ್ಬರು ಸೇರಿ ಒಂದು ಕಂಪನಿಯಾಗಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಏನಾಗುತ್ತೆ ಪಾರ್ಟ್ನರ್ಶಿಪ್ಪಾಗಿ ಮಾಡ್ಕೊಂಡಿರ್ತಾರೆ, ಅದು ಡಿವೈಡ್ ಆಗುವಂಥದ್ದು, ಅದು ಬಿಟ್ಟೋಗುವಂಥ ಚಾನ್ಸಸ್ಸು, ಮತ್ತು ಅದರಿಂದ ತುಂಬ ಜಗಳ ಆಗೋದು, ಸಣ್ಣ ವಿಷಯ ಜಗಳ ತೊಗೊಂಡು ದೊಡ್ಡದಾಗೋದು. ಹಾಗೆ ಅದರಲ್ಲೂ ವೃಷಭ ರಾಶಿಯವರು ಈ 26ನೇ ತಾರೀಕುವರೆಗೂ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಅವರು ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋವಂಥ ಚಾನ್ಸಸ್ ಕೂಡ ಆಗ್ಬೋದು, ಅಥವಾ ತುಂಬ ನೋವನ್ನು ತಿನ್ನುವಂಥ ಒಂದು ಟೈಮು ಇದಾಗಿರುತ್ತೆ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಅವಮರ್ಯಾದೆ ಆಗೋದಾಗಿರ್ಬೋದು. ಅವಮರ್ಯಾದೆ ಅಂತ ಅಂದರೆ ಯಾವುದಾದ್ರೂ ಒಂದು ವಿಷಯನ ಬಹಿರಂಗವಾಗಿ ಈಚೆ ಕಡೆ ಬರುವಂಥದ್ದಾಗಿರ್ಬೋದು. ಅವರು ಯಾವುದೇ ಕ್ಷೇತ್ರದಲ್ಲಿರಲಿ, ಅವರು ಸಿನಿಮಾ ರಂಗದಲ್ಲಿರಲಿ, ರಾಜಕೀಯದಲ್ಲಿರಲಿ, ಅಥವಾ ಬೇರೆ ಬೇರೆ ಯಾವ ಒಂದು ಅವ್ರ ಕೆಲಸದಲ್ಲಿರ್ತಾರೋ, ಇಲ್ಲಿ ನಮಗೆ ಅವರ ನಮ್ಮ ನೇಮ್ ಆಗಲಿ, ಫೇಮ್ ಆಗಲಿ, ನಮ್ಮ ದುಡ್ಡಾಗಲಿ ಯಾವುದೂ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಗ್ರಹಗಳೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಹೇಗೆ ಇದ್ದರೂ ಹೇಗೆ ಬದುಕಿದ್ರು ಈ ಟೈಮಲ್ಲಿ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡು ಲಾಕ್ ಆಗೋದಂತೂ ಖಂಡಿತ ನಿಜ ಆಗಿರುತ್ತೆ. ವೃಷಭ ರಾಶಿಯವ್ರಿಗೆ ತುಂಬ ಕೇರ್ಫುಲ್ ಆಗಿರಿ 26ನೇ ತಾರೀಕುವರೆಗೂ.